ಅಭ್ಯಂಗದ ಪ್ರತಿಕ್ರಿಯೆ ಆದಿ ಆರೋಗ್ಯ ಆಶ್ರಮದಲ್ಲಿ ಆರೋಗ್ಯ ಶಿಬಿರದಲ್ಲಿ ಶಿಬಿರಾರ್ಥಿಗಳಿಗೆ ಸಾಮಾನ್ಯವಾಗಿ ದಿನಚರಿಗಳಲ್ಲಿ ಮರೆತು ಹೋಗಿರುವಂತಹ ಅಭ್ಯಂಗ ಹಾಗೂ ಸ್ವೇದ ಎಂಬುವ ಒಂದು ದಿನಚರಿಯ ಭಾಗವಾಗಿದ್ದು, ಇಂದಿನ ದಿನನಿತ್ಯ ಚಟುವಟಿಕೆಯಲ್ಲಿ ಸಮಯ ಸಾಲದೆ ಈ ಒಂದು ಪ್ರತಿಕ್ರಿಯೆಯನ್ನು ನಮ್ಮ ಸಮಾಜದವರೆಲ್ಲ ಮರೆತು ಬಿಟ್ಟಿದ್ದಾರೆ. ಶಿಬಿರಾರ್ಥಿಗಳ ಮುಖಾಂತರ ಅದರ ಒಂದು ಈ ಚಟುವಟಿಕೆಯ ಒಂದು ಪುನಃಸ್ಥಾಪನೆಯ ಒಂದು ಪ್ರಯತ್ನವಾಗಿದೆ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವ ತರಹ ಚರ್ಮದ ಅಂಗವು ಚರ್ಮಾಂಗವು ಮನುಷ್ಯನ ಶರೀರದಲ್ಲಿ ಅತಿ ದೊಡ್ಡ ಅಂಗವಾಗಿದೆ. ಅತಿ ದೊಡ್ಡ ಅಂಗವಾಗಿದ್ದು ಇದರಲ್ಲಿ ಇನ್ನೊಂದು ಪ್ರಾಮುಖ್ಯತೆ ಏನಪ್ಪ ಅಂದರೆ, it has the highest network of nerves. ಮಾನವನ ಶರೀರದಲ್ಲಿ ಎಷ್ಟು ನರಮಂಡಲ ಇದೆ, ಆ ನರಮಂಡಲಗಳ ತುದಿಗಳೆಲ್ಲ ಚರ್ಮದಲ್ಲೇ ಎಂಡಾಗುತ್ತೆ. ಇಂತಹ ಒಂದು ಅಂಗದ ಪುನಶ್ಚೇತನ ಅಥವಾ ಸ್ಟಿಮ್ಯುಲೇಷನ್, ಈ ಸ್ಟಿಮ್ಯುಲೇಷನ್ ಕಾರ್ಯವು ಅಭ್ಯಂಗದಿಂದ ಆಗುತ್ತೆ. ಅಭ್ಯಂಗನ ದಿನ ಮಾಡಬೇಕು ಅಂತ ಹೇಳಿ ನಮ್ಮ ಆಯುರ್ವೇದ ದಿನಚರಿಗಳಲ್ಲಿ ಹೇಳಿದ್ದಾರೆ. ಇಂದಿನ ದಿನಮಾನಗಳಲ್ಲಿ ಈ ಚಟುವಟಿಕೆ ಮಾಡಲು ಸಮಯ ಸಾಲದೇ ಇದ್ದ ಪಕ್ಷದಲ್ಲಿ ಸಾಮಾನ್ಯರು ತಮಗೆ ಸಿಗುವಂತಹ ವಾರಾಂತ್ಯಗಳಲ್ಲಾದರೂ ಇದನ್ನು ಮಾಡಿ ಇದರ ಪ್ರಯೋಜನ ಪಟ್ಕೋಬೇಕು ಅಂಥೇಳಿ ಈ ಮುಖಾಂತರ ನಾನು ಕೇಳ್ತೀನಿ.
ಈಗ ನೀವು ಮಾಡ್ತಿರೋ ಟ್ರೀಟ್ಮೆಂಟು ಏನಕ್ಕೆ, ಯಾವ ಸ ಇದು ಸಮಸ್ಯೆಗೆ ಮಾಡ್ತಿರೋದು ಇದು?
ಇದು ಈ ಸ್ವಾಸ್ಥ್ಯ ಶಿಬಿರದ ಉದ್ದೇಶ ನಿಮ್ಮ ಆರೋಗ್ಯವನ್ನು ಪುನರ್ಸ್ಥಾಪಿಸಲು.
ಹ್ಞೂ ಅಂದರೆ ಪ್ರತಿ ವಾರ ಮಾಡಿಸ್ಕೋಬೇಕು ಅಂತೀರಾ?
ಪ್ರತಿ ವಾರ ಅವರೇ ಮಾಡ್ಕೋಬೇಕು ಮಾಡ್ಕೋಬೇಕು ಇಲ್ಲ ಅವಕ ನಿಮಗೇನಾದರೂ ಅವಕಾಶ ಇದ್ದಲ್ಲಿ ಖಂಡಿತ ನೀವು ಹತ್ತಿರದಲ್ಲಿ ಹೋಗಿ ಎಕ್ಸ್ಪರ್ಟೈಸ್ನ ಯೂಸ್ ಮಾಡ್ಬೋದು.
ಅವರೇ ಮಾಡ್ಕೋಬೇಕು. ಹ್ಞೂ ಆಯುರ್ವೇದಿಕಲ್ಲಿ ಮಾಡ್ಕೋಬೋದು. ಅಂದರೆ ಅತ್ಯುತ್ತಮ ರಿಸಲ್ಟ್ ಅಂದರೆ ವಾರಕ್ಕೊಮ್ಮೆ ಮಾಡಿಸ್ಕೊಳ್ಳೋದ್ರಿಂದ ಅಥವಾ ಮಾಡೋದ್ರಿಂದ.
ವಾರಕ್ಕೊಮ್ಮೆ. ಹೌದು ಹೌದು ಹೌದು. ಆವಾಗ ನಿಮಗೆ ದೀರ್ಘಕಾಲೀನ ಕಾಯಿಲೆಗಳು ಬರಲ್ಲ.
ಹ್ಞೂ ಹ್ಞೂ ಓಕೆ ಸರ್. ಇದು ಆದಿ ಆರೋಗ್ಯ ಆಯುರ್ವೇದಿಕ್ ಆಶ್ರಮ, ಚಂದ್ರವನ ಆಶ್ರಮ. ನಾಗೇಶ್ ಡಾಕ್ಟರ್ನ ನೀವು ಭೇಟಿ ಮಾಡಬೇಕು ಅನ್ನೋದಾದ್ರೆ ಸೊ ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿದ್ರೆ ಈ ಆಶ್ರಮದಲ್ಲಿ ಅವ್ರು ಸಿಗ್ತಾರೆ. ಮಸಾಜ್ ಮಾಡ್ತಿರೋದೆಲ್ಲ ನಾವು ನೋಡ್ಕೊಂಡು ಬಂದ್ವಿ. ಸೊ ಹೇಗೆ ಇದೆಲ್ಲ ಇಲ್ಲಿ ಇಲ್ಲಿ ಆಯುರ್ವೇದಿಕ್ ಹಾಸ್ಪಿಟಲ್ಗಳಲ್ಲಿ ಸೊ ನಿಮ್ಮ ಸರ್ವೀಸು ಹೀಗೆ ಯಾವಾಗ ನೀವು ಸಿಗ್ತೀರ, ಅಲ್ಲಿ ಯಾವ ಥರದ ಕಾಯಿಲೆ ಇರೋರು ಇಲ್ಲಿಗೆ ಬರ್ಬೋದು? ಈ ಮಜ್ಜನ ಆಗಿರ್ಬೋದು, ಮಸಾಜ್ ಆಗಿರ್ಬೋದು, ಎಲ್ಲವೂ ಕೂಡ ಇಲ್ಲಿ. ಸೊ ಏನು ಅವೈಲಬಿಲಿಟಿ ಇದೆ ಹೇಗೆ?
ಸರ್, ಆಯು ಇದು ಸ್ವಾಸ್ಥ್ಯ ಶಿಬಿರ ಆದಾಗ
ಹ್ಞೂ ಸ್ವಾಸ್ಥ್ಯ ಶಿಬಿರ
ಶಿಬಿರ ಅಂತೇನು ಈಗ ನಡೆಸ್ತಾ ಇದ್ದೀವಿ ಆದಿ ಆರೋಗ್ಯ ಆಸ್ಪತ್ರೆಯಲ್ಲಿ. ಇದು ಮನುಷ್ಯನಲ್ಲಿ ದಿನಚರಿಗಳಲ್ಲಿ ಮರೆತು ಹೋಗಿರುವಂತಹ ಹಾಗೂ ಒಬ್ಬ ಮನುಷ್ಯ ರೋಗ ಬರದೇ ಇರುವಂತೆ ತಾನು ತನ್ನ ದಿನಚರಿಯಲ್ಲಿ ಏನನ್ನು ಅಳವಡಿಸ್ಕೊಂಡ್ರೆ ಆರೋಗ್ಯಕರವಾಗಿರ್ಬೋದು ಅನ್ನೋದು ಬರೀ ಭೌತಿಕ ಶರೀರದಲ್ಲಿ ಒಂದೇ ಅಲ್ಲ, ಮಾನಸಿಕ ಶರೀರದಲ್ಲೂ ಅದನ್ನು ಅಳವಡಿಸ್ಕೋಬೇಕು ಅಂಥೇಳಿ ಅವ ಅವನಿಗೆ ಈ ಒಂದು ಪುನರ್ಮನನ ಅಂದರೆ ಈಗಿನ ಜೀವನ, ಈಗಿನ ದಿನನಿತ್ಯ ಚಟುವಟಿಕೆಗಳಲ್ಲಿ ತನ್ನ ಆರೋಗ್ಯವನ್ನು ಎಷ್ಟರ ಮಟ್ಟಿಗೆ ನೆಗ್ಲೆಕ್ಟ್ ಮಾಡಿದ್ದಾನೆ ಅಂದರೆ, ಈಗ ಆರೋಗ್ಯವಾಗಿದ್ದಾನೆ, ಅದು ನಡೀತಾ ಇದೆ, ಯಾವತ್ತು ಅದು ಕೈ ಕೊಡುತ್ತೋ ಆವತ್ತು ಅವನಿಗೆ ನಾನು ತಪ್ಪು ಮಾಡಿದೆ ಅಂಥೇಳಿ ಅನಿಸುತ್ತೆ.
ಹ್ಞೂ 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 ಕೈ ಕೊಡುತ್ತೋ ಅವತ್ತು ಗೊತ್ತ. ಹ್ಞೂ
ಈ ಒಂದು ತಪ್ಪುಗಳು ಆಗದೇ ಇರೋ ಥರ ಈ ಶಿಬಿರದಲ್ಲಿ ಶಿಬಿರಾರ್ಥಿಗಳಿಗೆ ಒಂದು ಮನನ ಮಾಡುವಂತಹ ಒಂದು ಪ್ರಯತ್ನ ಆಗಿದೆ, ಸ್ವಾಸ್ಥ್ಯ ಶಿಬಿರ ಅಂಥೇಳಿ.
ಸ್ವಾಸ್ಥ್ಯ ಶಿಬಿರ ಶಿಬಿರ
ಹಾಂ, ಇದರಲ್ಲಿ ನಾವು ಪ್ರಾಮುಖ್ಯವಾಗಿ ಶರೀರ ಮತ್ತು ಮನಸ್ಸಿಗೆ ಏನೊಂದು ಇಂಪಾರ್ಟೆನ್ಸ್ ಕೊಟ್ಬಿಟ್ಟು ಅವ್ರಿಗೊಂದು ಮನಸ್ಸು ಅನ್ನೋದಿದೆ, ಅವ್ರಿಗೊಂದು ಭಾವನೆ ಅನ್ನೋದೊಂದಿದೆ. ಆ ಭಾವನೆಗಳಿಂದ ಅಂತರಾತ್ಮದ ಕಡೆಗೆ ಒಂದು ಸ್ವಲ್ಪ ಆಧ್ಯಾತ್ಮಿಕವಾಗಿ ಅವರು ತಮ್ಮ ಚಟುವಟಿಕೆಗಳನ್ನು ಆಧ್ಯಾತ್ಮಿಕ ರೀತಿಯಲ್ಲಿ ಸೃಷ್ಟಿಸ್ಕೋಬೇಕು ಅಂತ ಹೇಳಿ ಈ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಯಾಕೆಂದರೆ ಈಗ ನಾವು ಬಾಹ್ಯ ಜಗತ್ತಲ್ಲಿ ಪಾಂಚಭೌತಿಕವಾಗಿ ಶ ರಚನೆ ಆಗಿರುವಂತಹ ಎಲ್ಲ ವಸ್ತುಗಳ ಬಗ್ಗೆಯೂ ನಾವು ಒಂಥರ ಸೂಕ್ಷ್ಮವಾಗಿ ಅಥವಾ ಸ್ಥೂಲವಾಗಿ ಗೊತ್ತಿರುವಂತಹ ವಿಚಾರ. ಆದರೆ ಭಾವನೆಗಳು, ಮನಸ್ಸು, ಸ್ಮೃತಿ ಇಂಥವುಗಳು ಹಾಗೂ ಮನಸ್ಸಿನ ಶಕ್ತಿಗಳನ್ನು ಯಾವ ಜನಸಾಮಾನ್ಯರು ಅರಿದೇ ಇರುವುದನ್ನು ನೋಡಿ ನಾವೀಗ ಬಹಳ ದುಃಖ ಆಗುತ್ತೆ. ನಮ್ಮ ಮನಸ್ಸಿಗೆ ಎಂಥ ಅಗಾಧವಾದ ಶಕ್ತಿ ಇದೆ ಅಂದರೆ, ಹಿಂದಿನ ನಮ್ಮ ಯಾರು ಪೂಜ್ಯರು ಅವರೆಲ್ಲ ಇಲ್ಲಿ ಕೂತ್ಕೊಂಡು ಸೂರ್ಯ ಎಷ್ಟು ದೂರ ಇದೆ ಅನ್ನೋದನ್ನು ಲೆಕ್ಕ ಹಾಕಿದ್ರು, ಯಾವ ಕ್ಯಾಲ್ಕುಲೇಟರ್ ಇಲ್ಲದೆ. ಎಷ್ಟು ಗ್ರಹಗಳಿದ್ದಾವೆ ಅಂಥೇಳಿ ಕೂತಲ್ಲೇ ಅವರು ಅದರ ಹಾಂ ಅದರದ್ದೆಲ್ಲ ಒಂದು ವಿಚಾರ ಸಂಗತಿಗಳನ್ನು ತಿಳ್ಕೊಬೇಕಾದ್ರೆ, ಹೌದು, ಎಲ್ಲ ಅಂಥದನ್ನು ತಿಳ್ಕೊಬೇಕಾದ್ರೆ ಅವರ ಮನಸ್ಸಿನ ಶಕ್ತಿ ಏನಿತ್ತು.
ಲೆಕ್ಕ ಹಾಕಿದ್ರು. ಆಳ, ಅಗಲ, ಗಾತ್ರ, ಶಕ್ತಿ ಎಲ್ಲನೂ ಅಳ್ಬಿಟ್ರು.
ನಾವಿವತ್ತಿನ ದಿವಸ ನಾವು ಕ್ಯಾಲ್ಕುಲೇಟರ್ ತೊಗೋತೀವಿ, ಮೊಬೈಲ್ ತೊಗೋತೀವಿ, ಟ್ಯಾಬ್ಲೆಟ್ಸ್ ತೊಗೋತೀವಿ, ಪಿ ಸಿ ತೊಗೋತೀವಿ, ಸೂಪರ್ ಕಂಪ್ಯೂಟರ್ಸ್ವರೆಗೂ ಹೋಗ್ಬಿಟ್ಟು ಅದನ್ನು ಲೆಕ್ಕ ಹಾಕಬೇಕಾದ್ರೆ ತಪ್ತೀವಿ
ಓಕೆ. ಹ್ಞೂ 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 ಎಲ್ಲ ಇದ್ದರೂ ಕೂಡ ಹ್ಞೂ
ಎಲ್ಲ ಇದ್ದರೂ ಕೂಡ. ಇಂಥದನ್ನು ನಮ್ಮ ಪೂರ್ವಜರು ಯಾವ ಒಂದು ತಪ್ಪಿಲ್ಲದೆ ಎಷ್ಟು ಗ್ರಹ ಇದ್ದಾವೆ, ಸೂರ್ಯ ಅನ್ನೋದು ಒಂದು ಗ್ರಹನ, ಸೂರ್ಯ ಅನ್ನೋದೊಂದು ನಕ್ಷತ್ರನ.
ಹ್ಞೂ ಹ್ಞೂ
ಈಗಿನ ಕಾಲದಲ್ಲಿ ನಾವು ನಕ್ಷತ್ರ ಅಂಥೇಳಿ ಸೂರ್ಯನ ಹೇಳ್ತೀವಿ. ಆದರೆ ನಮ್ಮ ಪೂರ್ವಜರು ಏನು ಮಾಡಿದ್ದಾರೆ ಅಂದರೆ, ಯಾವ ಯಾವ ಬಾಹ್ಯದಲ್ಲಿರುವಂತಹ ವಸ್ತುಗಳಿಂದ ನಮ್ಮ ಭೂಮಿಯ ಮೇಲೆ ಜೀವಂತ ಮತ್ತು ಅಜೀವ ವಸ್ತುಗಳ ಮೇಲೆ ಪರಿಣಾಮ ಬೀರುತ್ತೋ ಅಂಥವಕ್ಕೆಲ್ಲ ಗ್ರಹ ಅಂಥೇಳಿ ಒಂದು ಪದ ಪದ ಉಪಯೋಗಿಸಿದ್ದಾರೆ. ಅದರಲ್ಲಿ ಸೂರ್ಯನೂ ಗ್ರಹ ಆಗ್ತಾನೆ. ನವಗ್ರಹದಲ್ಲಿ ಸೂರ್ಯನೂ ಇದ್ದಾನೆ. ಸೂರ್ಯನ ಯಾಕೆ ನಕ್ಷತ್ರ ಅಂತ ಅಂದಿಲ್ಲ ಅನ್ನೋದಕ್ಕೊಂದು ನಿಮ್ಗೊಂದು ಕ್ಲಾರಿಫಿಕೇಷನ್ ಕೊಟ್ಟಿರೋದಷ್ಟೇ. ಅವರು ಪೂರ್ವಜರು ಏನು ಮಾಡಿದ್ದಾರೆ, ಯಾವ ಒಂದು ಬಾಹ್ಯ ವಸ್ತುಗಳಿಂದ ನಮ್ಮ ಭೂಮಿ ಮೇಲೆ ವ್ಯತ್ಯಾಸಗಳನ್ನು ಉಂಟು ಮಾಡುತ್ತೋ ಅಂಥವನ್ನ ಮಾತ್ರ ಲೆಕ್ಕಕ್ಕೆ ತೊಗೊಂಡಿದ್ದಾರೆ, ಮಿಕ್ಕವನ್ನ ಯಾವುದು ಲೆಕ್ಕಕ್ಕೆ ತೊಗೊಂಡಿಲ್ಲ. ಅದಕ್ಕೆ ನಮ್ಮ ಸೂರ್ಯಮಂಡಲನೇ ಅಂದರೆ ನಮ್ಮ ಮಂಡಲನೇ ಬೇರೆ ಆಗುತ್ತೆ, ಪಾಶ್ಚಾತ್ಯ ದೇಶಗಳಲ್ಲಿ ಸೋಲಾರ್ ಸಿಸ್ಟಮೇ ಬೇರೆ ಆಗುತ್ತೆ. ಬಟ್ ಅದರಲ್ಲಿ ಏನು ಅಳ ಅಡಕ ಆಗಿದೆ, ಇದರಲ್ಲೂ ಅದು ಅಡಕ ಆಗಿದೆ. ಅಂದಿನ ಕಾಲದ ಅಂದರೆ maybe ten thousand years back they have calculated it. ಇಂಥ ಒಂದು ಮನಸ್ಸಿ ಮನಸ್ಸಿನ ಶಕ್ತಿಯನ್ನು ಮತ್ತೆ ನಾವು ಅವರು ಹೇಳಿರುವಂತಹ ಒಂದು ಪದ್ಧತಿಗಳನ್ನು ಉಪಯೋಗಿಸಿ ಪುನರ್ ಪಡ್ಕೊಳ್ಳುವಂತಹ ಅಥವಾ ಪುನರ್ ಪಡ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡೋಣ, ಅದರ ಒಂದು ಪರಿಚಯ ಆದರೂ ಮಾಡೋಣ ಅನ್ನೋದನ್ನು ನಾವು ಈ ಶಿಬಿರದಲ್ಲಿ ಮಾಡಿಕೊಡ್ತಾ ಇದ್ದೀವಿ.
ಎಸ್, ಸೊ ಈಗ ಇಲ್ಲಿಗೆ ಯಾವ್ಯಾವ ಥರದ ಕಾಯಿಲೆ ಇರೋರು ಬರ್ತಾರೆ? ಸೊ ಹೇಗೆ ಅವೈಲಬಿಲಿಟಿ ಇದೆ ಇದು ಹಾಸ್ಪಿಟ್ಲ್, ಯಾವ ರೀತಿ ಸರ್ವಿಸ್ ಮಾಡ್ತಾ ಇದೆ ಇದು?
ಸರ್, ಸಾಮಾನ್ಯವಾಗಿ ಮಾತಾಡೋದಾದರೆ ರೋಗಿಗಳ ಅಂದರೆ ಈ ಶಿಬಿರದ ಒಂದು ಹೊರತುಪಡಿಸಾಗಿ ಸಾಮಾನ್ಯವಾಗಿ ಎಲ್ಲ ಥರದ ರೋಗಗಳಿಗೂ ನಾವಿಲ್ಲಿ ಚಿಕಿತ್ಸೆ ಕೊಡಲಾಗುತ್ತದೆ. ದೀರ್ಘಕಾಲೀನ ಚಿಕಿತ್ಸೆಗಳಿಗೆ ಅನೇಕ ಪ್ರಯತ್ನಗಳನ್ನು ಮಾಡಿ ವಿಫಲವಾಗಿದ್ದಾಗ ಅಂಥವರಿಗೆ ನಾವು ಈ ಚಿಕಿತ್ಸೆಯನ್ನು ಕೊಟ್ಟು ಸಾಂತ್ವನ ಮಾಡಬೇಕು ಅಂತೇಳಿದ್ರೆ ಆ ಚಿಕಿ ರೋಗಿಯನ್ನು ನಿರೋಗಿಯಾಗಿ ಮಾಡಬೇಕು ಅನ್ನೋ ಒಂದು ಪ್ರಯತ್ನ ಈ ಆಸ್ಪತ್ರೆಯಲ್ಲಿ ಮಾಡ್ತಾಯಿದ್ದೀವಿ. ಶಿಬಿರದಲ್ಲಿ ಮಾತ್ರ ಮನನ ಅಂದರೆ ಆರೋಗ್ಯದ ಮನನ ಮತ್ತು ಮನಸ್ಸಿನ ಮನನವನ್ನು ಪ್ರಾಶಸ್ತ್ಯ ಕೊಟ್ಟು ಅವರಿಗೆ ತಮ್ಮ ದಿನನಿತ್ಯ ಚಟುವಟಿಕೆಗಳಲ್ಲಿ ಅದನ್ನು ಅಳವಡಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ.
ಓಕೆ, ಸೊ ಇಲ್ಲಿ ಸೊ ಯಾವ ಥರದ ಟ್ರೀಟ್ಮೆಂಟ್ ಸಿಗುತ್ತೆ ಈ ಹಾಸ್ಪಿಟ್ಲ್ಗಳಲ್ಲಿ?
ಇಲ್ಲಿ ಒಂದು ಹೊರರೋಗಿ ಹಾಗೂ ಒಳರೋಗಿ ಆಗಿ ಒಂದು ಚಿಕಿತ್ಸೆಯ ಸೌಲಭ್ಯಗಳನ್ನು ತಮಗೆಲ್ಲ ಕಾಣಿಸ್ತಾ ಇದೆ. ಹೊರರೋಗಿಗಳಾಗಿ ವೈದ್ಯರು ಅವ್ರನ್ನ ನೋಡಿ ಪ್ರಕೃತಿಯನ್ನು ಅಕ್ಸೆಸ್ ಮಾಡಿ ಅವರಿಗೆ ನೀಡಬೇಕಾದಂತಹ ರೋಗಕ್ಕೆ ಔಷಧಿ ಚಿಕಿತ್ಸೆ, ಯೋಗದ ಚಿಕಿತ್ಸೆ, ಯೋಗದ ಅಭ್ಯಾಸ ಇದನ್ನೆಲ್ಲ ಮಾಡುವಂತಹ ಒಂದು ಪ್ರಯತ್ನ ಇಲ್ಲಿ ನಡೀತಾ ಇದೆ. ಒಳರೋಗಿಗಳಾಗಿ ದೀರ್ಘಕಾಲೀನ ಅಂದರೆ ಯಾರಿಗೆ ಬಂದು ಹೋಗೋದಕ್ಕೆ ತುಂಬ ದೂರ ಆಗುತ್ತೆ ಅಂಥವ್ರಿಗೆ ಒಳರೋಗಿಗಳಿಗೆ ಇಲ್ಲಿ ಊಟದ ಉಪಚಾರ, ಅವರಿಗೆ ಇರೋಕ್ಕೆ ತಂಗು ಸ್ಥಳ ಹಾಗೂ ಚಿಕಿತ್ಸೆಗಳಲ್ಲಿ ಏನೇನು ಬೇಕೋ ಅದಕ್ಕೆಲ್ಲ ಇಲ್ಲಿ ಸೌಲಭ್ಯಗಳನ್ನು ಒದಗಿಸ್ಕೊಡ್ತೀವಿ.
ಎಸ್, ಇದು ಆದಿ ಆರೋಗ್ಯ ಆಯುರ್ವೇದಿಕ್ ಆಶ್ರಮ, ಚಂದ್ರವನ ಆಶ್ರಮದಲ್ಲಿ ಇರುವಂಥ ಹಾಸ್ಪಿಟಲು. ನಾನು ಅವಾಗಲೇ ಹೇಳ್ದಂಗೆ ಆ ಕಡೆ ಗುರುಗಳು ಇದ್ದಾರೆ, ಈ ಕಡೆ ದೇವಸ್ಥಾನ ಇದೆ, ಆ ಕಡೆ ಕಾವೇರಿ ನದಿ ತೀರ ಇದೆ, ಇದರ ಮಧ್ಯದಲ್ಲಿ ಹಾಸ್ಪಿಟಲ್ ಇದೆ. ತುಂಬ ದೂರದಿಂದ ಬರೋರಿಗೆ ಇಲ್ಲಿ ರೂಮ್ನ ವ್ಯವಸ್ಥೆನೂ ಕೂಡ ಇದೆ. ಸೊ ಅವ್ರು ಇಡೀ ಫ್ಯಾಮಿಲಿ ಬಂದರೂ ಕೂಡ ಫ್ಯಾಮಿಲಿ ಕೂಡ ಆ ರೂಮ್ನಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಅಲ್ಲಿ ಇರ್ಬೋದು ಅನ್ನೋ ವ್ಯವಸ್ಥೆ ಇದೆ. ಸೊ ಇಲ್ಲಿಗೆ ಆಯುರ್ವೇದಿಕ್ ಹಾಸ್ಪಿಟ್ಲಿಗೆ ಯಾರೇ ಒಬ್ಬರು ಸಮಸ್ಯೆ ಅಂತ ಬಂದರೂ ಕೂಡ ಅದನ್ನು ಗುಣಮುಖವಾಗಿ ಹೋದಂಥದ್ದು ನೂರಕ್ಕೆ ನೂರು ಇಲ್ಲಿ ರಿಸಲ್ಟ್ನ ಕಾಣಬಹುದಾಗಿದೆ. ಯಾಕೆಂದರೆ ಅಲ್ಲಿ ಗುರುಗಳ ಆಶೀರ್ವಾದ, ದೇವರ ಆಶೀರ್ವಾದ, ಕಾವೇರಿ ನದಿ ತೀರ, ಸೊ ಮತ್ತು ಒಳ್ಳೆ ಪರಿಸರದ ಮಧ್ಯೆ ಇರುವಂಥ ಈ ಒಂದು ಆದಿ ಆರೋಗ್ಯ ಆಶ್ರಮದ ಆಯುರ್ವೇದಿಕ್ ಆಶ್ರಮದಲ್ಲಿ. ಹಾಗೆ ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಬನ್ನಿ. ಈಗ ಕೆಲವರು ನಾವು ಥೆರಪಿ ಮಾಡಿಸ್ಕೊಳ್ಬೇಕು, ನಾವು ಮಸಾಜ್ ಮಾಡಿಸ್ಕೊಳ್ಬೇಕು, ಸೊ ಹೀಗೆಲ್ಲ ಹೇಳ್ತಾರೆ. ಆ್ಯಕ್ಚುಲಿ ಕೆಲವೊಂದು ಸಲ ಈ ಬಾಡಿ ತುಂಬ ರಿಲ್ಯಾಕ್ಸ್ ಆಗಬೇಕು ನಾವು ವೀಕೆಂಡಲ್ಲಿ ಬರುವಂಥ ಕೆಲವು ವರ್ಕರ್ಸ್ಗಳು ಇರ್ತಾರೆ, ಆಮೇಲೆ ದೀರ್ಘ ಕಾಯಿಲೆಯಿಂದ ನರಳ್ತಾ ಇರುವಂಥ ಕೆಲವರು ಕಾಯಿಲೆ ಅವರು ಇರ್ತಾರೆ, ಅವ್ರಿಗೆಲ್ಲ ಇಲ್ಲಿ ಮಸಾಜ್ಗಳಿಗೆ ಎಲ್ಲವೂ ಕೂಡ ಇಲ್ಲಿ ಅವೈಲಬಿಲಿಟಿ ಇದೆ.
ಹೌದು, ಅವಕಾಶ ಅವಕಾಶ
ಯಾವ ಥರ ಮಸಾಜ್ಗಳು ಇದೆ, ಥೆರಪಿಗಳು?
ಸರ್. ಇದರಲ್ಲಿ ಅಭ್ಯಂಗ ಆ ಪರ್ಟಿಕ್ಯುಲರ್ ಯಾರು ಬಂದಿರ್ತಾರೆ ಅವರ ಪರೀಕ್ಷೆಯ ನಂತರ ನಾವು ತೈಲವನ್ನು ನಿರ್ಧಾರ ಮಾಡ್ತೀವಿ. ಔ ಯಾವ ಔಷಧಿಗಳಿಂದ ಅಂದರೆ, ಇಲ್ಲ ಅವ್ರಿಗೆ ಉದ್ವರ್ತನ ಬೇಕಾ, ಇಲ್ಲ ಅವ್ರಿಗೆ ಅಭ್ಯಂಗ ಬೇಕಾ, ಇಲ್ಲ ಬರೀ ಸೇಕ ಸಾಕ, ಈ ಥರ ಅನೇಕ ಥರದ ಥೆರಪೀಸ್ ಅನ್ನೋದೇನಿದೆ ಆ ಥೆರಪೀಸಲ್ಲಿ ಯಾವುದು ಬೇಕು ಅನ್ನೋದನ್ನು ನಾವು ತೀರ್ಮಾನ ಮಾಡಿ ನಂತರ ಚಿಕಿತ್ಸೆಯನ್ನು ಮುಂದುವರಿಸ್ತೀವಿ.
ಓ ಎಸ್ ಸರ್, ಎಸ್. ಅಂದರೆ ಯಾವ ಕಾಯಿಲೆ ಇರೋರು ಬರಬೇಕು ಇಲ್ಲಿಗೆ? ಈಗ ಕೆಲವರು ಬಂಜಿತನ ಅಂತ ಹೇಳ್ತಾರೆ, ಇನ್ನು ಕೆಲವರು ನನಗೆ ಕೈ ಕಾಲು ನಡೀತಾ ಇಲ್ಲ ಅಂತ ಹೇಳ್ತಾರೆ, ಆಮೇಲೆ ಮಂಡಿ ನೋವು ತುಂಬ ಅಂತಾರೆ, ಸೊಂಟ ನೋವು ಅಂತ ಹೇಳ್ತಾರೆ, ತಲೆನೋವು ಅಂತ ಹೇಳೋದು, ಭುಜದ ಭಾರ ಆಗಿದೆ, ಕಣ್ಣುರಿತಾ ಇದೆ, ಈ ಥರ ಎಲ್ಲ ಹೇಳ್ತಾರಲ್ಲ, ಎಲ್ಲರೂ ಕೂಡ ಇದೆಯಾ ಇಲ್ಲಿ ಅಂತ?
ಎಲ್ಲರಿಗೂ ಇಲ್ಲಿ ಚಿಕಿತ್ಸೆಯನ್ನು ಕೊಡುವ ಪ್ರಯತ್ನ ಖಂಡಿತ ಮಾಡ್ತೀವಿ. ಯಾವ ಥರ ರೋಗ ಇದ್ರೂ ಒಂದು ಸತಿ ನಮ್ಮನ್ನ ಅಪ್ರೋಚ್ ಮಾಡಿದಾಗ ನಿಮ್ದು ಏನು ತೊಂದರೆಗಳಿದೆ ಅನ್ನೋದನ್ನು ಚಾಕ್ಔಟ್ ಮಾಡಿಬಿಟ್ಟು ಅದಕ್ಕೆ ಏನು ಚಿಕಿತ್ಸೆ ಕೊಡಬೇಕು ಆಯುರ್ವೇದದ್ದು ಕೊಡ್ತೀವಿ.
ಎಸ್, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದು ಡಾಕ್ಟರ್ ನಾಗೇಶ್ ಅವರು, ಹಿರಿಯ ವೈದ್ಯರು ಕೂಡ ಹೌದು. ಆಯುರ್ವೇದಿಕ್ ಹಾಸ್ಪಿಟಲ್ ಮತ್ತು ಆಯುರ್ವೇದಿಕ್ ಹಾಸ್ಪಿಟಲ್ನಲ್ಲಿ ಮೂವತ್ತೈದು ವರ್ಷ ಸರ್ಕಾರಿ ಸೇವೆಯಲ್ಲಿದ್ದಂಥವರು ಇವಾಗ ಈ ಹಾಸ್ಪಿಟಲ್ ಕೂಡ ಅವರೇ ನೋಡ್ಕೊಳ್ತಾ ಇದ್ದಾರೆ.